ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಷಯ ಏನಪ್ಪಾ ಅಂದರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿರಾಟ್ ಕೊಹ್ಲಿ ಅವರು ಗುಜರಾತ್ ಟೈಟನ್ಸ್ನ ಮ್ಯಾಚ್ನಲ್ಲಿ ಫೀಲ್ಡಿಂಗ್ ಮಾಡುವಾಗ ಕೈಗೆ ಏಟು ಮಾಡಿಕೊಂಡಿದ್ರು. ಅಂದರೆ ವಿರಾಟ್ ಕೊಹ್ಲಿ ಅವರು ಬೌಂಡ್ರಿ ಲೈನಲ್ಲಿ ಫೀಲ್ಡಿಂಗ್ ಮಾಡ್ತಾ ಇದ್ರು. ಆ ಸಮಯಕ್ಕೆ ಸಾಯಿ ಸುದರ್ಶನ್ ಅವರೊಂದು ಶಾಟ್ ಅನ್ನು ಆಡುತ್ತಾರೆ. ಇದನ್ನು ವಿರಾಟ್ ಕೊಹ್ಲಿ ಅವರು ನಿಲ್ಲಿಸಲಿಕ್ಕೆ ಹೋಗುವಾಗ ಆ ಬಾಲ್ ಬಂದು ಅವರ ಕೈಗೇನೆ ತಾಗುತ್ತದೆ. ಹಾಗಾಗಿ ಅವರ ಕೈಗೆ ಒಂದು ಇಂಜರಿ ಆಗುತ್ತದೆ. ಇದರ ಬಳಿಕ ಅಲ್ಲಿ ಫಿಸಿಯೋಸ್ ಎಲ್ಲ ಬಂದು ಅವರ ಕೈಗೆ ಸ್ಪ್ರೇ ಎಲ್ಲ ಹಾಕುತ್ತಾರೆ. ಮತ್ತೆ ಇದನ್ನೆಲ್ಲ ನೋಡಿದ ಮೇಲೆ ನಮ್ಮ RCB ಫ್ಯಾನ್ಸ್ಗೆ ಫುಲ್ ಮಂಡೆ ಬೆಚ್ಚ ಆಗುತ್ತೆ. ಯಾಕೆಂದರೆ RCB next match ಇರೋದು ಮುಂಬೈ ಇಂಡಿಯನ್ಸ್ ಮೇಲೆ. ಮತ್ತೆ ಮುಂಬೈ ಇಂಡಿಯನ್ಸ್ ಪಂದ್ಯದ ಮೇಲೆ ನಮಗೆ ವಿರಾಟ್ ಕೊಹ್ಲಿ ತುಂಬಾನೇ ಅಗತ್ಯ ಇದ್ದಾರೆ. ಆದರೆ ನಮಗೆಲ್ಲರಿಗೂ ಸ್ವಲ್ಪ ಖುಷಿ ಕೂಡ ಆಯಿತು. ಯಾಕೆಂದರೆ ಲಾಸ್ಟ್ ಟೈಮ್ ಅಂದರೆ 2016ರಲ್ಲಿ ವಿರಾಟ್ ಕೊಹ್ಲಿ ಅವರ ಕೈಗೆ ಏಟಾಗಿ ಅವರ ಕೈಯಲ್ಲಿ 6 ಸ್ಟಿಚಸ್ ಇರುವ ಕಿಂಗ್ಸ್ 11 ಪಂಜಾಬ್ನ ಮುಂದೆ ಬಂದು ಅದ್ಭುತವಾದ ಶತಕವನ್ನು ಹೊಡೆದಿದ್ರು. ಆಗ ಎಲ್ಲ ಫ್ಯಾನ್ಸ್ ಖುಷಿಯಾಗಿದ್ದರು. ಮತ್ತು ಇವತ್ತು ಕೂಡ ಕೆಲವು ಫ್ಯಾನ್ಸ್ಗೆ ಅನಿಸಿತ್ತು, ವಿರಾಟ್ ಕೊಹ್ಲಿ ಅವರ ಕೈಗೆ ಗಾಯ ಆದ ಮೇಲೆ ನೆಕ್ಸ್ಟ್ ಮ್ಯಾಚಲ್ಲಿ ಕೊಹ್ಲಿ ಬಂದು ಸೆಂಚುರಿ ಹೊಡಿತಾರ ಅಂತ. ಬಟ್ ಆದರೆ ಈಗ RCB ಫ್ಯಾನ್ಸ್ಗೆ ಒಂದು ದೊಡ್ಡ ಖುಷಿಯ ವಿಷಯ ಹೊರಗೆ ಬರ್ತಾ ಇದೆ. ವಿಷಯ ಏನಪ್ಪಾ ಅಂದ್ರೆ, ಈಗ ಆಂಡಿ ಫ್ಲವರ್ ಅವರು ಬಂದು ವಿರಾಟ್ ಕೊಹ್ಲಿ ಅವರ ಇಂಜರಿ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಅವರು ಹೇಳಿದ ಪ್ರಕಾರ ವಿರಾಟ್ ಕೊಹ್ಲಿ ಅವರ ಇಂಜರಿ ಫುಲ್ಲಿ ರಿಕವರ್ ಆಗಿದೆ. ಮತ್ತೆ ಈಗ ವಿರಾಟ್ ಕೊಹ್ಲಿ ಅವರು ಪೂರ್ತಿ ಇಂಟೆನ್ಸ್ ಆಗಿ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಪ್ರಾಕ್ಟೀಸ್ ಅನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಈಗ ಇಲ್ಲಿ ಯಾವುದೇ RCB fans ಮಂಡೆ ಬೆಚ್ಚ ಮಾಡುವ ಅಗತ್ಯವಿಲ್ಲ. ಈಗ ವಿರಾಟ್ ಕೊಹ್ಲಿ ಅವರು ಫುಲ್ಲಿ ಫಿಟ್ ಆಗಿರುವುದರಿಂದ ಅವರು ಮುಂಬೈ ಇಂಡಿಯನ್ಸ್ ಪಂದ್ಯದಲ್ಲಿ 100% ಆಡುತ್ತಾರೆ. ಸೊ ಇದು ಬಂದ್ಬಿಟ್ಟು ಒಂದು ಖುಷಿಯ ವಿಷಯ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ನೀವು ಬೇಗನೆ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.